ಈ ವಿಷಯದ ಬಗ್ಗೆ ನಿನಗೆ ಯಾರು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಫ್ರೆಂಡ್ಸ್ ಆಗಿರ್ಲಿ, ರಿಲೇಟಿವ್ಸ್ ಆಗಿರ್ಲಿ, ಕಾಲೇಜಿನಲ್ಲಿ ಆಗಿರ್ಲಿ, ಎಲ್ಲರೂ ಹೇಳ್ತಾರೆ ಮೊದಲು ಡಿಗ್ರಿ ಮುಗಿಸು, ಡಿಗ್ರಿ ಮುಗಿಸು ಅಂತ ಹೇಳ್ತಾರೆ. ಸೊ ನಿಮ್ಗೆ ಡಿಗ್ರಿ ಮುಗಿದಾದ ತಕ್ಷಣ ನಿಮ್ಗೆ ಕೇಳ್ತಕ್ಕಂಥದ್ದು ನಿಮ್ಗೆ ಜಾಬ್ ಹುಡುಕು, ಜಾಬ್ ಹುಡುಕು ಅಂತ ಹೇಳ್ತಾರೆ. ಜಾಬ್ ಹುಡುಕೋ ಬರದಲ್ಲಿ ನೀವೇನ್ ಮಾಡ್ತೀರಿ? ರಿಸ್ಯೂಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ತೀರಾ. ಸೊ ಏನಾಗತ್ತೆ ಅವಾಗ ನೀವು ಇಂಟರ್ವ್ಯೂ ಹೋದಾಗ ಕೇಳ್ತಾರೆ, ನಿನಗೆ ಈ ಸ್ಕಿಲ್ ಬರುತ್ತಾ, ಈ ಸ್ಕಿಲ್ ಬರುತ್ತಾ ಅಂತ ಹೇಳಿ. ಅವಾಗ ಏನ್ ಮಾಡ್ತೀರಾ? ಮತ್ತೆ ಯೋಚನೆ ಮಾಡ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ಹೊಸ ಸ್ಕಿಲ್ ನ ಕಲಿಯಕ್ಕೆ ನೀವು ಟೈಮ್ ನ ಇನ್ವೆಸ್ಟ್ ಮಾಡ್ತೀರಿ ಅವಾಗ. ಸೊ ಟೈಮ್ ನ ಇನ್ವೆಸ್ಟ್ ಮಾಡೋದು ಓಕೆ, ಅಷ್ಟೊತ್ತಿಗೆ ಅಲ್ಲಿ ನೀವು ಟೈಮ್ ನ ಕಳೆದೋಗಿರ್ತೀರಿ, ನಿಮ್ಗೆ ಅಲ್ಲಿ ಓದ್ತಕ್ಕಂತ ಇಂಟ್ರೆಸ್ಟ್ ಕೂಡ ಹೋಗ್ಬಿಟ್ಟಿರುತ್ತೆ. ನಾನು ಹೇಳ್ತೀನಿ, ಕಾಲೇಜ್ಗಳಲ್ಲೆಲ್ಲ ಹೋದಾಗೆಲ್ಲ ನಾವ್ ಹೇಳಿರ್ತೀವಿ ಮಕ್ಕಳಿಗೆಲ್ಲ, ಅವ್ರು ಕೇಳಲ್ಲ. ಯಾಕಂದ್ರೆ ಅವ್ರ ಮೈಂಡ್ ಅಲ್ಲಿ ಹೇಳ್ಬಿಟ್ಟಿರ್ತಾರೆ, ಮೊದ್ಲು ಇವೆಲ್ಲ ಮುಗಿಸ್ಬಿಡು, ಡಿಗ್ರಿ ಮುಗಿಸು, ಅದನ್ನೆಲ್ಲ ಯೋಚನೆ ಮಾಡ್ಬೇಡ, ಡಿಗ್ರಿ ಮುಗಿದಾದ್ಮೇಲೆ ಏನಾದ್ರು ಕಲಿಯುವಂತ ಹೇಳಿ. ನೆಕ್ಸ್ಟ್ 1 ಇಯರ್ ಟೈಮ್ ವೇಸ್ಟ್ ಆಗುತ್ತೆ. ನಿನಗೆ ಓದೋದ್ರಲ್ಲಿ ಏನೂ ತೊಂದರೆ ಆಗಲ್ಲ. ಇವಾಗ ನೀನು ಟೈಮ್ ಏನ್ ಮಾಡ್ತಿದೀಯ ಅಂತಂದ್ರೆ ಟೈಮ್ ನ ವೇಸ್ಟ್ ಮಾಡ್ತಿದೀಯ. ನಾನ್ ಕಂಪ್ಯೂಟರ್ ನ ಕಲೀರಿ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ, ಸರ್ ನನ್ನ ಹತ್ರ ಟೈಮ್ ಇಲ್ಲ, ಎಕ್ಸಾಮ್ಸ್ ಹತ್ರ ಬಂತು ಅಂತ ಹೇಳ್ತೀರಾ. ರೀಲ್ಸ್ ನ ನೋಡಕ್ಕೆ ಎಷ್ಟೊತ್ತು ಟೈಮ್ ನ ಇನ್ವೆಸ್ಟ್ ಮಾಡ್ತೀರಿ? ಮಿನಿಮಮ್ ಅಂದ್ರೂ ಮಾರ್ನಿಂಗ್ ಇಂದ ಈ ನೈಟ್ ವರೆಗೂ ಹಿಡಿದ್ರು 1 to 2 hours reels ಒಳಗಡೆ ಟೈಮ್ ನ ಸ್ಪೆಂಡ್ ಮಾಡ್ತೀರಾ. ಅದೇ ಟೈಮ್ ನ ನೀವು ಹೊಸ ಸ್ಕಿಲ್ ಕಲಿಯೋದ್ರಲ್ಲಿ ಇನ್ವೆಸ್ಟ್ ಮಾಡಿ, ಫ್ಯೂಚರ್ ಅಲ್ಲಿ ನೀವು ಇನ್ನು ಒಂದ್ ತಾಸಲ್ಲ, ನೀವು ಎರಡೆರಡು ಮೂರ್ ತಾಸು ಕೂತ್ಕೊಂಡು ಕೂಡ ರೀಲ್ಸ್ ನ ನೋಡೋಷ್ಟು ಟೈಮ್ ನಿಮ್ಗೆ ಸಿಗುತ್ತೆ.